ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ಇವತ್ತ ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ಟ್ರೈ ಮಾಡೋಣ ಅಂತ ಅನ್ಕೊಂಡೆ. ಯಾಕೋ ನನಗೇನು ಅಷ್ಟು ಇಷ್ಟ ಅನಿಸ್ಲಿಲ್ಲ. ಈ ರಂಗೋಲಿ ಜಾಸ್ತಿ ನಾವು ಸೋಂದಾ ಕಡೆ ಹೋಗಿದ್ವಲ್ರಿ, ಈ ಟೈಪ್ ರಂಗೋಲಿನೇ ಇರ್ತಿದ್ರು ಅಲ್ರಿ. ಬರೀ ಸ್ಕ್ವೇರ್ ಸ್ಕ್ವೇರ್ ಹಿಂಗೆ ಆಡ್ ಮಾಡಿ ಒಂದಕ್ಕೊಂದು ಹತ್ತಿ ತೆಗಿತಿದ್ರು. ಅದಕ್ಕೆ ಇವತ್ತು ತಲೆ ಒಳಗೆ ಅದು ಬಂತು ಮುಂಜಾನೆ, ನೋಡೋಣ ಒಂದ್ಸರಿ ಟ್ರೈ ಮಾಡೋಣ ಅಂಥೇಳಿ. ನನಗೆ ಅಂದ್ರೆ ದಿನನಿತ್ಯ ನಾವು ಈ ಟೈಪ್ ರಂಗೋಲಿ ಹಾಕಂಗಿಲ್ಲಲ್ಲ, ಅದಕ್ಕೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ರಂಗೋಲಿ ಕಂಪ್ಲೀಟ್ ಮಾಡ್ಕೋತ ಮುಂಜಾನೆ ಮಾತನ್ನು ಹೇಳೋಣಂತ್ರಿ. ಎಷ್ಟು ಚಂದ ಅದ ನೋಡ್ರಿ ಇದು. ಭಾಳ ಅರ್ಥ ಮಾತ್ರ ಭಾಳ ಅರ್ಥಪೂರ್ಣವಾಗ್ಯದ. ಕಲ್ಲುಗಳನ್ನು ಹೆಕ್ಕುವ ಬರದಲ್ಲಿ ನಾನು ವಜ್ರವನ್ನೇ ಕಳೆದುಕೊಂಡೆ ಎಂದು ಯಾವಾಗ ನಿನ್ನ ಅತಿಯಾದ ನಿರೀಕ್ಷೆಗಳು ಅಂತ್ಯವಾಗುತ್ತದೆಯೋ ಅಲ್ಲಿಂದ ನಿನ್ನ ನೆಮ್ಮದಿ ಆರಂಭವಾಗುತ್ತದೆ. ನೋಡ್ರಿ, ಅತಿ ಆಸೆಗಳು ನಮ್ಮನ್ನು ಯಾವ ಮಟ್ಟಕ್ಕೆ ತಂದು ನಿಂದ್ರಿಸ್ತಾವ ಅಂತ ಅನ್ನೋದು. ಆಮೇಲೆ ಇನ್ನೊಂದು, ನಿನ್ನೋಳು ನೀ ಜ್ಞಾನಿಯಾದರೂ ಲೋಕದೊಳು ನೀ ಅಜ್ಞಾನಿಯಂತೆ ಇರು. ನಿನ್ನೊಳು ನೀ ಜ್ಞಾನಿಯಾದರೂ ಲೋಕದೊಳು ನೀ ಅಜ್ಞಾನಿಯಂತೆ ಇರು. ನಿನ್ನೊಳು ನಿನಗೇ ಎಷ್ಟೇ ನೋವಿದ್ದರೂ ನೋವುಗಳ ಅಳುಕುವ ಹಾಗೆ ನಿರಂತರ ನಗುತ್ತಿರು. ಎಷ್ಟು ಇದನ್ನು ಕೂಡ ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ಬಂದವರು ಬಂದಂತೆ, ಹೋದವರು ಹೋದಂತೆ, ಬಿಡು ನೀ ಅವರಿವರ ಚಿಂತೆ, ಬದುಕು ನೀ ನಿನ್ನಂತೆ. ದೇವರು ನಮಗೇ ಎರಡು ಕಿವಿ ಕೊಟ್ಟಿದ್ದಾನೆ, ಯಾಕೆ ಗೊತ್ತಾ? ನಮಗೇ ಬೇಡವಾಗಿದ್ದನ್ನ ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಡು ಅಂತ. ಸಾವಿರ ಜನ ಸಾವಿರ ಹೇಳಲಿ, ನಮ್ಮ ಕೆಲಸ ನಾವು ನೋಡ್ಬೇಕಷ್ಟೇ, ನಾವು ಮಾಡ್ಬೇಕಷ್ಟೇ. ಎಷ್ಟು ಚಂದ ಅದ ನೋಡ್ರಿ, ಖರೆ ಅದ ನೋಡ್ರಿ ಅದು. ಅವ್ರು ಇವ್ರು ಅಂದದ್ದು ತಲೆ ಒಳಗೆ ಹಾಕ್ಕೊಂಡು ಸುಮ್ಮನೆ ರಕ್ತ ಸುಟ್ಕೊಂಡು ಬಿ ಪಿ ಶುಗರ್ ಆ್ಯಡ್ ಮಾಡ್ಕೊಳ್ಳೋಕ್ಕಿಂತ ಇದು ಥಾಟ್ ನಾವು ಅರ್ಥಪೂರ್ಣವಾಗಿ ತಿಳ್ಕೊಂಡ್ವಿ ಅಂದ್ರೆ, ಮನಸ್ಸಿಗೆ ತಗೊಂಡ್ವಿ ಅಂತಂದ್ರೆ ಎಷ್ಟು ಆರಾಮವಾಗಿ ಇರ್ಬೋದು, ಹೌದಿಲ್ರಿ? ನೋಡ್ರಿ, ಈಗ ಅಡುಗೆ ಸ್ಟಾರ್ಟ್ ಮಾಡೋಣಂತ. ಗೊತ್ತೇ ಅದ ನಿಮಗೆ, ಈ ಧನುರ್ಮಾಸೊಳಗೆ ಹುಗ್ಗಿ ಮತ್ತು ಪೊಂಗಲ್, ಸ್ವೀಟ್ ಪೊಂಗಲ್ ಮಾಡಿರ್ತೀನಿ ರೀ. ಪಾಯಸ ಮತ್ತು ಹುಗ್ಗಿ ಮಾಡಿರ್ತೀನಿ, ಹಾಗೆ ಗೊಜ್ಜುನು ಮಾಡಿರ್ತೀನಿ. ಅದ್ರ ಜೊತೆ ಜೊತೆಗೆ ದಿನನಿತ್ಯದ್ದು ಭಕ್ರಿ ಎಳಿಲಿಕ್ಕೆ ಬೇಕು ನೋಡ್ರಿ. ಅದಕ್ಕೆ ನಾನು ಹುಗ್ಗಿ ಏನದ ಸ್ವಲ್ಪ ಮಾಡಿಬಿಡ್ತೀನಿ ರೀ. ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಮೂರು ಮೂರು ತುತ್ತು ಅಷ್ಟೇ ಬರ್ಬೇಕು ನೋಡ್ರಿ, ಹಂಗೆ ಮಾಡಿಟ್ಬಿಡ್ತೀನಿ. ಈಗ ಒಂದು ಒಲಿ ಮೇಲೆ ಹುಗ್ಗಿಗೆ, ಇನ್ನೊಂದು ಒಲಿ ಮೇಲೆ ಪಾಯಸಕ್ಕೆ ಇಟ್ಟಿನಿ. ಎರಡು ಕುದಿಯೋ ತನಕ ಒಂದಿಷ್ಟು ಪಲ್ಯ ಎಲ್ಲ ಹೆಚ್ಕೋತೀನಿ. ಮತ್ತು ಒಂದು ಸೈಡ್ ಪಾಯಸ, ಪಾಯಸಕ್ಕೆ ಬೆಲ್ಲ ಹಾಕಿದೆ, ಇನ್ನೊಂದು ಸೈಡ್ ಹೆಂಗೂ ಮಸಾಲೆ ಪುಡಿ, ಹುಗ್ಗಿ ಮಸಾಲೆ ಮಾಡಿ ಇಟ್ಕೊಂಡಿದ್ದಾಗದ ರೆಡಿನೇ ಇರ್ತದ. ದಿನನಿತ್ಯ ಏನು ಮಾಡಂಗಿಲ್ಲ. ದಿನನಿತ್ಯ ಮಾಡ್ಕೋತ ಕೂತ್ರೆ ಟೈಮ್ ಭಾಳ ಹಿಡಿತದ. ಒಬ್ಬೊಬ್ಬರು ಆಗಿಂದಾಗ ಮಾಡಿ ಹಾಕ್ತಿರ್ತೀರಿ, ಆದ್ರೆ ನಾ ದಿನನಿತ್ಯ ಏನು ಮಾಡಂಗಿಲ್ಲ ರೀ. ಒಮ್ಮೆ ಒಂದು ಹದಿನೈದು ಇಪ್ಪತ್ತು ದಿವ್ಸದ್ದು ಒಮ್ಮೆನೇ ಮಾಡಿ ಇಟ್ಬಿಟ್ಟಿರ್ತೀನಿ. ಹಂಗೆ ಈಗ ಮಸಾಲೆ ಹಾಕಿ ಹುಗ್ಗಿ ರೆಡಿ ಆಗ್ಲಿಕತ್ತದ, ಪಾಯಸನೂ ರೆಡಿ ಆಗ್ತದ. ಪಾಯಸಕ್ಕೆ ಏನದ ಒಂಚೂರು ಏಲಕ್ಕಿ, ಮನುಕ, ಗೋಡಂಬಿ ಹಾಕಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಪಾಯಸ, ಸ್ವೀಟ್ ಪೊಂಗಲ್ ಅಂತೇನು ಕರಿತೀವಿ, ಅಕ್ಕಿ ಹೆಸರುಬೇಳೆ ಪಾಯಸ. ಅಕ್ಕಿ ಹೆಸರುಬೇಳೆ ಹಾಕಿ ಹುಗ್ಗಿ. ಮುದ್ಗಾನ್ನ ಈಗ ಧನುರ್ಮಾಸದೊಳಗೆ ಭಾಳ ಶ್ರೇಷ್ಠವಾದದ್ದು ನೈವೇದ್ಯ, ಅದನ್ನೇ ನೈವೇದ್ಯ. ನಮ್ಮ ಮನೆಯೊಳಗೆ ಕರೆಕ್ಟ್ ಆರು ಆರೂವರೆ ಆಗಿರ್ತದ್ರಿ ಒಂದೊಂದು ಸರಿ. ಆರೂವರೆ ಅಂದ್ರೆ ನೈವೇದ್ಯ ಆಗಿರ್ತದೆ ನೋಡ್ರಿ. ನೋಡ್ರಿ ಇವತ್ತಿನ ರಂಗೋಲಿ, ಯಂತ್ರೋದ್ಧಾರಕ ರಂಗೋಲಿ. ಹಂಪಿಗೆ ಹೋಗಿ ಬಂದಾಗಿಂದ ದಿನನಿತ್ಯ ಹಾಕ್ಲಿಕತ್ತೀನಿ. ನಮ್ಮ ಫ್ಯಾಮ್ಲಿಯರ್ಸು ಎಷ್ಟೋ ಮಂದಿ ಹಾಕ್ಲಿಕತ್ತೀರಿ, ಹೇಳಿರ್ತೀರಿ. ಈಗ ಒಂದಿಷ್ಟು ಎಳ್ಳು ಬಿಸಿ ಮಾಡಿ ಎಳ್ಳು ಪುಡಿ ಮಾಡಿ ಇಟ್ಕೋತೀನಿ ರೀ. ಯಾಕಂದ್ರೆ ಈ ಹಸಿ ಹುಳಿ ಮಾಡ್ಬೇಕಾದ್ರೆ ಎಳ್ಳು ಪುಡಿ ಬೇಕಾಗ್ತದೆ. ಅದ್ರ ಸಲುವಾಗಿ ಮತ್ತು ಇನ್ನೊಂದು ಶೇಂಗಾ ಹೋಳ್ಗಿನೂ ಮಾಡಾಕಿದ್ದೀನಿ, ಅದನ್ನು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಎರಡಕ್ಕೂ ಅಂಥೇಳಿ ಎಳ್ಳು ಬಿಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೊಳಿಕತ್ತೀನಿ. ಈಗ ಭಕ್ರಿ ಸ್ಟಾರ್ಟ್ ಆಗ್ತಾವೆ. ಭಕ್ರಿ ಹಿಟ್ಟು ಹೆಸರು ಹಾಕ್ಕೊಂಡು ಭಕ್ರಿ ಮಾಡ್ತೀನಿ. ನಮ್ಮ ಫ್ಯಾಮ್ಲಿಯರ್ಸ್ ಎಲ್ರಿಗೂ ಇಷ್ಟವಾದ ಭಕ್ರಿ. ನಮ್ಮ ನಮ್ಮ ವಿಡಿಯೋದಾಗ ನಮ್ಮ ಫ್ಯಾಮ್ಲಿಯರ್ಸ್ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡುವಂಥದ್ದು ಭಕ್ರಿನೇ ಜಾಸ್ತಿ ಇಷ್ಟಪಡ್ತೀರಿ. ಯಾಕಂದ್ರೆ ಎಲ್ರಿಗೂ ಭಕ್ರಿನೇ ಇಷ್ಟ ಆಗ್ತಾವ ಅಂತ ಅನ್ಕೋತೀನಿ. ಮತ್ತು ಇನ್ನೊಂದು ಏನ್ರಿ, ಹೆಲ್ದಿ ರೀ ಇದು. ನಮ್ಮ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಭಕ್ರಿನೇ, ರೊಟ್ಟಿನೇ ಜಾಸ್ತಿ. ನಾವು ಹೆಂಗೆ ಮುದ್ದೆ ಎಲ್ಲ ಆ ಕಡೆ ಸೈಡ್, ಬೆಂಗಳೂರು ಸೈಡ, ಶಿವಮೊಗ್ಗ ಸೈಡ್ ಎಲ್ಲ ರಾಗಿ ಮುದ್ದೆ ಹೆಂಗೆ ಜಾಸ್ತಿ, ಈ ಕಡೆ ಸೈಡೆಲ್ಲ ಜೋಳದ ರೊಟ್ಟಿನೇ ಜಾಸ್ತಿ. ಎರಡೆರಡು ರೊಟ್ಟಿ ಜೋಳದ ರೊಟ್ಟಿ ತಿಂದ್ಬಿಟ್ರೆ ಮುಗೀತು ನೋಡ್ರಿ. ಅಷ್ಟು ಹೆಲ್ದಿ ಮನುಷ್ಯನೂ ಅಷ್ಟು ಆರೋಗ್ಯಕರವಾಗಿಯೇ ಇರ್ತಾನೆ. ಅದಕ್ಕಿಂತ ನಾವು ಭಕ್ರಿನೇ ಜಾಸ್ತಿ ಮಾಡ್ತೀವಿ. ಎರಡು ದಿವಸ ಅನ್ನ ಊಟ ಮಾಡಿದ್ವಿ ಅಂದ್ರೆ ಮೂರನೇ ದಿವಸ ನಮಗೆ ಭಕ್ರಿ ಬೇಕೇ ನೋಡ್ರಿ, ರೊಟ್ಟಿ ಅಂತ ಏನಂತೀವಿ. ಈಗ ಇದರ ಜೊತೆ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈಗ ಹಿಟ್ಟು ನಾದಿ ಇಟ್ಕೊಂಡು ಇದರ ಜೊತೆ ಮುದ್ದಿ ಪಲ್ಯ ಮಾಡ್ಲಿಕತ್ತೀನಿ. ಮಸ್ತ್ ಟೇಸ್ಟಿಯಾದ ಮುದ್ದಿ ಪಲ್ಯ ನೋಡ್ರಿ. ಈಗ ಹೆಸರು ಬೇಳೆ ಕುದಿಲಿಕ್ಕೆ ಇಟ್ಟಿನಿ ನಾನು. ಪಲ್ಯನೂ ಸೋಸಿ ಎರಡು ಮೂರು ಸಾರಿ ತೊಳೆದು ನೀರು ಬಸಿಲಿಕ್ಕೆ ಇಟ್ಟಿದ್ದೆ. ಒಂದು ಹುಣ್ಸಿಕ್ಕ ಎರಡು ಮೆಂತೆ ಪಲ್ಯ, ಎರಡು ಸೂಡವ. ಈಗ ಹೆಚ್ಚಿಗೋತ ಒಗ್ಗರಣೆ ಹಾಕಿಬಿಡ್ತೀನಿ. ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಇಂಗು ಮತ್ತು ಅದರ ಒಳಗೇನದ ಹಸಿಮೆಣಸಿನ್ಕಾಯಿನೇ ಹಾಕ್ತೀನಿ ರೀ. ಒಂದು ಮೂರ್ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿ ಮುದ್ದೆ ಪಲ್ಯ ಮಾಡ್ಲಿಕತ್ತೀನಿ. ಖಾರ ಪುಡಿ ಹಾಕಿದ್ರೂ ರುಚಿ ಆಗ್ತದೆ, ಬಟ್ ನಾ ಖಾರ ಪುಡಿ ಬೇಡ ಅಂತ ತಿಳ್ಕೊಂಡು ಹಸಿಮೆಣ್ಸಿನ್ಕಾಯಿ ಅದೊಂದು ಡಿಫ್ರೆಂಟ್ ಟೇಸ್ಟ್ ಆಗ್ತದೆ. ಅದ್ರ ಸಲುವಾಗಿ ಹಸಿಮೆಣ್ಸಿನ್ಕಾಯಿ ಮನೆಯೊಳಗೆ ತರಬೇಕು, ಅದು ಅವೆಲ್ಲ ಕೆಂಪಾಗಿದ್ದು ಅವನ್ನೇ ಹಾಕಿ ಮಾಡ್ಲಿಕತ್ತೀನಿ ರೀ. ಒಂದು ಮೂರ್ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಹೆಚ್ಚಿ ಇಟ್ಕೊಂಡು ಮೆಂತೆ ಮತ್ತು ಹುಣ್ಸಿಕ್ ಪಲ್ಯ ಅಂತ ಹೇಳಿ ಸಿಗ್ತದೆ. ಹುಳಿ ಹುಳಿಯಾಗಿ ಇರ್ತದೆ ರೀ ಹುಣ್ಸಿಕ್ ಪಲ್ಯ, ಹುಳಿಯಾಗಿ ಇರ್ತದೆ. ಅದನ್ನು ಹಾಕಿ ಮುದ್ದೆ ಪಲ್ಯ ಮಾಡ್ಲಿಕತ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು ಮುದ್ದೆ ಪಲ್ಯ. ಅನ್ನಕ್ಕೆ, ಭಕ್ರಿಗೆ, ಚಪಾತಿಗೆ ಎಲ್ಲದಕ್ಕೂ ಹೇಳಿ ಮಾಡಿಸಿದ್ದು ನೋಡ್ರಿ, ಅಷ್ಟು ರುಚಿ ಆಗ್ತದೆ ಮತ್ತು ಹೆಲ್ದಿ ಕೂಡ. ಮಕ್ಕಳು ತೊಪ್ಪಲ್ ಪಲ್ಯ ತಿನ್ಲಿಕ್ಕೆ ಒಲ್ಲೆ ಅಂತಿರ್ತಾರೆ. ಅವಾಗ ಈ ಮುದ್ದೆ ಪಲ್ಯ ಮಾಡಿದ್ರಿ ಅಂತಂದ್ರೆ ಬಿಸಿ ಬಿಸಿ ಅನ್ನ ಮುದ್ದೆ ಪಲ್ಯ, ಬಿಸಿ ಬಿಸಿ ಭಾಕ್ರಿ ಮುದ್ದೆ ಪಲ್ಯ, ಬಿಸಿ ಬಿಸಿ ಚಪಾತಿ ಮುದ್ದೆ ಪಲ್ಯ ಅಷ್ಟು ಟೇಸ್ಟ್ ಆಗ್ತದೆ ನೋಡ್ರಿ. ಅದಕ್ಕೆ ಇದನ್ನು ವಾರದೊಳಗೆ ಎರಡು ಮೂರು ಸಾರಿ ಮಾಡಿ ಮಕ್ಕಳಿಗೆ ಹಾಕ್ರಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು ನೋಡ್ರಿ. ಈಗೆಲ್ಲ ಚೆಂದಾಗಿ ತಾಳಿಸ್ಕೊಂಡು ನಾನು ಹೆಸರು ಬೇಳೆಯನ್ನು ಕುದಿಸಿ ಇಟ್ಕೊಂಡೇನಿಲ್ಲ, ಅದರೊಳಗೆ ಸ್ವಲ್ಪ ಜೋಳದ ಹಿಟ್ಟು ಹಾಕ್ತೀನಿ ರೀ. ನಾವು ಕಡಲೆ ಹಿಟ್ಟು ಹಾಕ್ಬೋದು ಅಥವಾ ಜೋಳದ ಹಿಟ್ಟು. ಅದರೊಳಗೆ ಒಂದಿಷ್ಟು ಜೋಳದ ಹಿಟ್ಟು ಮತ್ತು ಇದರೊಳಗೆ ಏನೇನು ಹಾಕಕ್ಕಿದ್ದೀನಿ ಎಲ್ಲನೂ ಇದ್ರೊಳಗೆ ಆ್ಯಡ್ ಮಾಡಿಬಿಡ್ತೀನಿ. ಈಗ ಒಮ್ಮೆ ಹೆಸರು ಬೇಳೆ ಏನು ಕುದಿಸಿ ತೊವಿ ಮಾಡೀನಲ್ರಿ, ಅದರೊಳಗೆ ಆ್ಯಡ್ ಮಾಡಿ ಅಷ್ಟೂ ಈ ಪಲ್ಯ ಏನು ತಾಳಸ್ಲಿಕ್ಕೆ ಇಟ್ಟಿನಿಲ್ಲ ಅದರೊಳಗೆ ಹಾಕಿ ಅಷ್ಟು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣಿನ ಹುಳಿ ಹಾಕ್ಲಿಕತ್ತೀನಿ ರೀ. ಈಗ ಇದು ಹುಣ್ಸಿಕ್ ಪಲ್ಯನೂ ಹುಳಿ ಇರ್ತದ, ಹುಣಸೆ ಹಣ್ಣಿನ ಹುಳಿ ಹಾಕ್ಬೇಕಂತ ಏನಿಲ್ಲ, ಆದ್ರೆ ಡಿಫ್ರೆಂಟ್ ಟೇಸ್ಟ್ ಬತ್ತ ಅಂತ ಹೇಳಿ ನಾ ಹುಣಸೆ ಹಣ್ಣಿನ ಹುಳಿ ಹಾಕ್ಲಿಕತ್ತೀನಿ. ಆದ್ರೆ ಆದಷ್ಟು ಅಡುಗೆಗೆ ಹುಣಸೆ ಹಣ್ಣು ಯೂಸ್ ಮಾಡ್ರಿ, ಎಷ್ಟೊಂದು ರೋಗಗಳಿಂದ ದೂರ ಇಡ್ತದೆ. ಬಿ ಪಿ ಶುಗರ್ ಏನರ ಇರಲಿಲ್ಲ ಅಂದ್ರೆ ಬರುವುದೇ ಇಲ್ರಿ. ಆದಷ್ಟು ಜಾಸ್ತಿ ಹುಣಸೆ ಹಣ್ಣಿನ ಹುಳಿ, ಅದ್ರ ಜೊತೆ ಬೆಲ್ಲ ಸ್ವಲ್ಪ ಯಾವಾಗಲೂ ಸ್ವಲ್ಪ ಸ್ವಲ್ಪರ ಯೂಸ್ ಮಾಡ್ರಿ. ಮನೆ ಮಂದಿ ಎಲ್ಲ ತಿನ್ನೋದಾಗ್ತದೆ, ಎಲ್ರಿಗೂ ಆರೋಗ್ಯದಾಯಕ ಇದು. ಅದ್ರ ಸಲುವಾಗಿ ನಾನು ಜಾಸ್ತಿ ಹುಣಸೆ ಹಣ್ಣನ್ನು ಯೂಸ್ ಮಾಡ್ತೀನಿ. ಈಗೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಮತ್ತು ಹುಣಸೆ ಹಣ್ಣು ಹುಳಿ ಹಾಕಿನಿ ಅಂದ್ರೆ ಬೆಲ್ಲನ ಒಂದಿಷ್ಟು ಹಾಕಿದೆ, ಇನ್ನೊಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಒಂದು ಕುದಿಸ್ಬಿಡ್ತೀನಿ ನೋಡ್ರಿ. ಒಂದು ಎರಡು ಮೂರು ಕುದಿ ಕುದಿಸಿದ್ವಿ ಅಂದ್ರೆ ಮಸ್ತ್ ಟೇಸ್ಟಿಯಾದ ಮುದ್ದೆ ಪಲ್ಯ ರೆಡಿ ಆಗ್ತದ ನೋಡ್ರಿ. ಕಲರ್ ಅಂತೂ ಅಷ್ಟು ಸೂಪರ್ ಆಗಿ ಬಂದದ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಸ್ವಲ್ಪ ಮಸಾಲೆ ಪುಡಿ ಹಾಕ್ತೀನಿ ರೀ. ಮೊನ್ನೆ ಸಾರಿನ ಮಸಾಲೆ ಮಾಡಿದ್ದೆ ನೋಡ್ರಿ, ನಿನ್ನೆನೇ ಆ ವಿಡಿಯೋ ಭಾಳ ಮಂದಿ ನೋಡಿಲ್ಲ ಅದನ್ನ, ಯಾಕಂದ್ರೆ ಹೆಂಗೂ ಸಾರಿನ ಮಸಾಲೆ ನಮಗೆ ಗುರ್ತದ ಅಂತ ತಿಳ್ಕೊಂಡು ಬಿಟ್ಟಿರಿ ಅಂತ ಅನಿಸ್ತದ. ಮತ್ತು ನಿಮಗೆ ಬೇಕಾಗಿತ್ತು ಅಂದ್ರೆ ನಿನ್ನೆ ವಿಡಿಯೋ ನೋಡ್ರಿ, ಇದ್ರ ಹಿಂದಿನ ವಿಡಿಯೋನೇ ಸಾರಿನ ಪುಡಿ ಮಸಾಲೆ ಪುಡಿ ಮಾಡೀನಿ, ಅದನ್ನೇ ಈಗ ಒಂದು ಸ್ವಲ್ಪ ಹಾಕಿದೆ. ಬೇರೆ ಒಲೆ ಮೇಲೆ ಇಟ್ಟು ದೊಡ್ಡ ಒಲೆ ಮೇಲೆ ಹಂಚಿಟ್ಟು ಇನ್ನು ಬಕ್ರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ.
ಈ ಸ್ವೀಟ್ ಇರ್ತಾವಲ್ಲ, ಹಿಂಗೆ ದಂಡಿಗೆ ಹಿಡ್ಕೊಳ್ಳೋದು ಫಸ್ಟಿಗೆ ಹಿಂಗೆ.
ಹ್ಮ್. ಆಮೇಲೆ ಅಷ್ಟು
ಹ್ಞೂ, ಎರಡು ಇಡ್ತೀನಿ.
ಅಮ್ಮ, ಏನು ಮಾಡೈತೆ? ಏನೂ ಬರ್ಲಿತ್ತಿಲ್ಲ.
ಇವೊಂದಿಷ್ಟು ಥಾಟ್ಸ್, ಇನ್ವೆನ್ಷನ್ ಇವು ಬರ್ಲಿಕತ್ತೀನಿ. ಡೈಲಿ ನಾವು ಈಗ ಮಕ್ಕಳಿಗೆ ಕೊಡ್ಲಿಕತ್ತೀವಲ್ಲ ಅವನ್ನ.
ಹ್ಞೂ.
ಹಾಂ, ಅಂದಂಗೆ ಇನ್ನೊಂದು, ನಾ ಮೊನ್ನೆ ನ್ಯೂ ಇಯರ್ಗೆ ಏನು ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾ ಎಲ್ಲ ನಮ್ಮ ಫ್ಯಾಮಿಲಿಯರ್ಸಿಗೆ ಕೇಳಿದ್ನಲ್ಲ, ಅವಾಗ ಒಂದಿಷ್ಟು ಮೆಸೇಜಸ್, ಅಂದರೆ two three days next continue ಇದ್ದು ಅವು.
ಹಾಂ.
ಅಂದ್ರೆ ಮ- ಈಗಿನ ಆ, ಅಂದ್ರೆ ನೀವೆಲ್ಲ ದೊಡ್ಡವರು, ಈಗ ಸದ್ಯಕ್ಕೆ ಜಸ್ಟ್ ಮ್ಯಾರಿಡ್ ಇರ್ತಾರೆ ನೋಡು, ಅವರೆಲ್ಲ ಭಾಳ ಸಣ್ಣವ್ರಲ್ಲ ನಮ್ಗಿಂತ. ಹ್ಮ್, ಅಂದ್ರೆ ಅವರಿಗೆಲ್ಲ ಅವ್ರ ಕೆಲವೊಬ್ರು ಮಕ್ಳು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಹಿಂಗಿರ್ತಾವ. ಹ್ಮ್, ಅಷ್ಟು ನಿಮ್ಮ ಮಕ್ಳು ಸಣ್ಣ ಇದ್ದಾಗ ನೀವು ಯಾವ ಟೈಪ್ ಹೆಂಗ ನಿಮ್ಮ ಮಕ್ಕಳನ್ನ ಬೆಳೆಸಿದ್ರಿ ಅಂತ ಹೇಳಿ ಒಂದಿಷ್ಟು, ಅಂದ್ರೆ ನಮ್ಗೆ ಚಲೋ ನಮ್ಮ ಕಡೆ ಇದ್ದಿದ್ದಂತ ಶೇರ್ ಮಾಡ್ಕೋರಿ ಅಂತ ಹಿಂಗೆ ನಂಗೆ ಅದು ಸೇರ್ತು. ಅದಕ್ಕೆ ಅದನ್ನ ಹೇಳ್ತೀನಿ. ಯಾ- ನೀವೆಲ್ಲರೂ ಕೇಳಿದ್ರಿ, ಅದಕ್ಕೆ ಉತ್ತರ ಹೇಳಬೇಕು ಅಂತಂದ್ರೆ ನೀವು ಕೇಳಿದ್ದು ನನಗೆ ಬಹಳ ಖುಷಿ ಅದ. ಯಾಕಂದ್ರೆ ನಾನು ನನ್ನ ಮಕ್ಕಳಿಗಾಗಿ ಆ, ಬಹಳ ಶ್ರಮ ಶ್ರಮ ಅಂತಂದ್ರೆ ಏನ್ರಿ, ಅವ್ರ ಎವ್ರಿ ಮನಿ ಒಳಗೆ ಅವ್ರ ದರ್ವೊಂದು ಒಂದು ಏನೇ ಆಕ್ಟಿವಿಟಿ ಇರಲಿ, ಅವ್ರದ್ದು ಬರೆಯೋದಾಗ್ಲಿ, ಓದೋದಾಗ್ಲಿ, ಒಂದು ಊಟ ತಿನಿಸ ಎಲ್ಲದ್ರೊಳಗ ಆಸ್ ಅ ಫ್ರೆಂಡರ್ ಏನ ಅವರಿಗೆ. ಅವ್ರಿಗೆ ಇವತ್ತಿಲ್ ಟುಡೇ ಇವತ್ತಿಗೂ ಅವ್ರು ಹಿಂಗೆ ಹೊರಗೆ ಹೋಗಿ ಅಂಗಡಿಗೆ ಹೋಗಿ ಬಂದ್ರು, ಹೋಗೋ ಮುಂದೆ ಏನಾಗ್ಯದ, ಬರೋ ಮುಂದೆ ಏನಾಗ್ಯದ ಅನ್ನೋದು ನನ್ನ ಜೊತೆ ಶೇರ್ ಮಾಡ್ಕೋತಾರೆ. ಇದಕ್ಕೆ ಕಾರಣ ಏನು? ಎಷ್ಟೋ ಮಕ್ಕಳು ಹೇಳಂಗೇ ಇಲ್ಲ ಮಕ್ಕಳು ತಾಯಿ ತಂದೆ ತಾಯಿ ಮುಂದೆ. ಇವ್ರು ಹಂಗಲ್ಲ, ಎವ್ರಿಥಿಂಗು ಸ್ಕೂಲ್ನಾಗ ಎಷ್ಟು ಪೀರಿಯಡ್ ನಡೆದು ಏನು ಅಂದ್ರೆ ಸಣ್ಣಂದಿರ್ತ ಇದು ರೂಢಿ. ಯಾಕಂತಂದ್ರ ನಾ ನನ್ನ ಸ್ಕೂಲ್ ಒಳಗೆ ನಡೆದದ್ದು ಅವ್ರಿಗೆ ನಾ ಹೇಳಿದ್ರೆ, ತಮ್ಮ ಸ್ಕೂಲ್ ಒಳಗೆ ಏನಾಯ್ತು, ಎಷ್ಟು ಮಂದಿ ಫ್ರೆಂಡ್ಸ್, ನಾ ಎಷ್ಟೋ ಜನರ ಅವ್ರ ಫ್ರೆಂಡ್ಸ್ ನೋಡಿರಂಗಿಲ್ಲ, ಬಟ್ ಹೆಸರು ಕೇಳಿ ಕೇಳಿನೇ ನನಗೆ ಇವ್ರಿಗೆ ಇಷ್ಟು ಮಂದಿ ಫ್ರೆಂಡ್ಸ್ ಇದ್ದಾರೆ. ಅದಕ್ಕೆ ಏನು ಅಂತಂದ್ರೆ ನಾವು ನಮ್ಮ ಮಕ್ಕಳ ಮನಿ ಒಳಗೆ ಇರ್ಲಾರ್ದಾಗ ನಮ್ಮ ಕೆಲಸದಲ್ಲಿ ಒಂದು ಮೊಬೈಲ್ ಎದ್ರೊಳಗ ಬ್ಯುಸಿ ಇರುನು, ಆದ್ರ ನಮ್ಮ ಮಕ್ಕಳು ಮನಿ ಒಳಗಿದ್ದಾಗ ನಾವು ನಮ್ಮ ಕೆ ಅವ್ರ ಜೊತೆನೇ ಇರೋದು ಬಹಳ ಚಲೋ. ಈಗ ಅಭ್ಯಾಸ ಇನ್ನೂ ಒಂದು ಹೇಳ್ತೀನಿ ರೀ, ಟ್ರಿಕ್ಸ್ ನಾ ಏನು ಯೂಸ್ ಮಾಡ್ತಿದ್ದೆ. ಈಗ ನನಗೂ ನಾನು ಸ್ಕೂಲಿಗೆ ಹೋಗಕ್ಕೆ, ಅವರು ಸ್ಕೂಲಿಗೆ ಹೋಗೋರು, ಹೋಗಿ ಅಟ್ ಎ ಟೈಮ್ ಹೋಗುದು, ಅಟ್ ಎ ಟೈಮ್ ಬರೋದು ಯಾಕಿತ್ತು. ಆಲ್ಮೋಸ್ಟ್ ನಾ ಸೇಮ್ ಅವ್ರ ಸ್ಕೂಲ್ ಅವರ್ ಸ್ಕೂಲ್ ಟೈಮಿಗೆ ನಾನು ಕೂಡ ಹಂಗನ ಅಂತ ಸ್ಕೂಲೇ ನಾ ಹುಡ್ಕೋತಿದ್ದೆ. ಆಮೇಲೆ ಅವ್ರು ಸ್ಕೂಲ್ನಿಂದ ಬಂದ ತಕ್ಷಣ ಎಲ್ಲರೂ ಕೂಡ ಊಟ ಮಾಡೋದು ಅದೆಲ್ಲ ಆಗ್ತಿತ್ತು. ಆದಮೇಲೆ ನಾ ಹೇಳ್ತಿದ್ದೆ ಅವರಿಗೆ, ನಿಮ್ಮದು ಹೋಮ್ವರ್ಕ್ ಏನು ಕೊಟ್ಟಾರ ತೋರಿಸ್ರಿ ಅಂದು ಹೋಮ್ವರ್ಕ್ ಚೆಕ್ ಮಾಡೋದು. ಅವರು ಹೋಮ್ವರ್ಕ್ ಮುಗಿಸೋದ್ರಾಗೆ ನಾನು ನನ್ನ ಕೆಲಸ ಬಟ್ಟೆ ಭಾಂಡಿ ಬರ್ಷನ್ ಕಟ್ಟಿ ತೊಳ್ಕೊಳ್ಳೋದು, ನನ್ನ ಕೆಲಸ ಕಂಪ್ಲೀಟ್ ಮಾಡ್ಕೊಳ್ಳೋದು. ಅಂದ್ರೆ ಟೈಮ್ ಹಚ್ತಿದ್ದೀರಿ, ಇದು ನಿನ್ನ ಕೆಲಸ ಆಗಬೇಕು, ಇದು ನನ್ನ ಕೆಲಸ. ಅಂದ್ರೆ ಬೆಗಿನಿಂಗ್ದಿಂದ ಅವ್ರನ್ನ ಬೆಳೆಸೋದ ಹಂಗ ಬೆಳೆಸ್ಬಿಟ್ಟೆ. ಹಾಗಾಗಿ ಅವ್ರಿಗೂ ಏನಾಗ್ಬಿಟ್ಟಿತ್ತು, ಅಮ್ಮಂದು ಈ ಕೆಲಸ ಮುಗಿಯೋದ್ರಾಗೆ ನಾ ಈ ಕೆಲಸ ಮುಗಿಸ್ಬೇಕು ಹಿಂಗಿತ್ರಿ. ಆಮೇಲೆ ಇವತ್ತೇನು ಹೋಮ್ವರ್ಕೇ ಕೊಟ್ಟಿಲ್ಲ ಅಂದಾಗ ಅವ್ರು ಏನು ಮಾಡ್ತಿದ್ರು, ನಾನು ಬಟ್ಟಿ ಭಾಂಡಿ ಮಾಡೋ ಹೊತ್ನ್ಯಾಗ ನಾ ಎಕ್ಸ್ಟ್ರಾ ವರ್ಕ್ ಕೊಡ್ತಿದ್ದೆ ಅವ್ರಿಗೆ, ಮೊದ್ಲಿಂದ ರಿವಿಸನ್ ಅಂತ ಹೇಳ್ಕೊಡ್ತಿದ್ದೆ. ಇವತ್ತೇನು ಹೋಮ್ವರ್ಕ್ ಕೊಟ್ಟಿಲ್ಲ. ಒಂದೊಂದ್ಸರಿ ಏನರ ಆ್ಯಕ್ಟಿವಿಟಿ ಇರ್ತಾವ ಸ್ಕೂಲ್ನ್ಯಾಗ, ಇವೆಂಟ್ಸ್ ಇರ್ತಾವ, ಆ ಟೈಮ್ನ್ಯಾಗ ಅಭ್ಯಾಸ ಏನೂ ನಡೆದಿರಂಗಿಲ್ಲ, ಹೋಮ್ವರ್ಕ್ ಕೊಟ್ಟಿರ್ದಿಲ್ಲ. ಅವಾಗ ನಂಗೆ ಇವತ್ತೇನು ಹೋಮ್ವರ್ಕ್ ಕೊಟ್ಟಿಲ್ಲ ಅಂತಂದಾಗ ನಾನು ಅವ್ರಿಗೆ ಮೊದಲಿನ ಮ್ಯಾಥ್ಸ್ ಇದನ್ನು ಎರಡು ಮೂರು ಎಕ್ಸಸೈಸ್ ಸಾಲ್ವ್ ಮಾಡ್ಲಿಕ್ಕೆ ಹೇಳ್ತಿದ್ದೆ. ಆಮೇಲೆ ಅಂದ್ರೆ ನನ್ನ ಕೆಲಸದ ಜೊತೆ ಅವ್ರ ಕೆಲಸನೂ ಆಗಬೇಕು. ಆಮೇಲೆ ಬಂದ ತಕ್ಷಣ ಚೆಕ್ ಮಾಡ್ತಿದ್ದೆ, ಕಂಪಲ್ಸರಿ ಚೆಕ್ ಮಾಡೋದು, ಯಾವ್ದು ರಾಂಗ್ ಆಗ್ಯದ ಮತ್ತೊಂದು ಸಾರಿ ಅದನ್ನ ತಿಳಿಸಿ ಹೇಳೋದು. As a teacher, as a mother, as a friend, ಇವು ಮೂರೂ ನಾವು ಆಗಿ ಬೆಳೆಸೋದು ಭಾಳ ಇಂಪಾರ್ಟೆಂಟ್ ಅದ. ಅದಕ್ಕೆ ಮಕ್ಕಳು ಬಂದಾಗ ನಾವು ಹೆಚ್ಚು ಮಂದಿ ಏನು ಮಾಡಿಬಿಡ್ತೀವಿ, ಅವ್ರು ಏನೋ ಮಾಡಲಿ ಟಿ ವಿ ಹಚ್ಚಿಕೊಟ್ಟು ಅವ್ರಿಗೆ ಊಟಕ್ಕೆ ಕೂಡಿಸ್ತೀವಿ. ಅವರು ಟಿ ವಿ ನೋಡ್ಕೋತ ತುತ್ತು ಎಲ್ಲೋ ತಾವೆಲ್ಲೋ ಏನು ತಿನ್ಲಿಕ್ಕತ್ತಾರ ಗೊತ್ತೇ ಇರಂಗಿಲ್ರಿ. ಆಮೇಲೆ ಇನ್ನೊಂದು ಹೊಸ ಟ್ರೆಂಡ್, ಮೊಬೈಲ್ ಹಚ್ಚಿ ಕೂಡಿಸ್ಬಿಡೋದು, ಮೊಬೈಲ್ ನೋಡ್ಕೋತ ತಿನ್ನೋದು. ಇಂಥದ್ದು ಒಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ನೀವು ಅವ್ರ ಜೊತೆ ಊಟಕ್ಕೆ ಕೂಡ್ರಿ. ಆಮೇಲೆ ಒಂದೊಂದು ಊಟದೊಳಗೂ ಈ ಪಲ್ಯ ಹೇ ತಿಂದ್ರೆ ಏನಾಗ್ತದ, ಇದನ್ನ ತಿಂದ್ರೆ ಏನಾಗ್ತದ, ಸಣ್ಣಂದಿರ್ತ ನಾವು ಹೇಳ್ಕೊತ ಬಂದ್ವಿಲ್ಲೋ, ಮಕ್ಳು ಈ ಪಲ್ಯ ವಲ್ಲೆನಾ ಅನ್ನಂಗಿಲ್ಲ. ಹಂಗೆ ನಮ್ಮ ಜೊತೆನೆ ನಮಗೆ ಎಷ್ಟು ನಾಲೆಜ್ ಅದ ಅಷ್ಟು ನಾಲೆಜ್ ಸಣ್ಣ ಮಕ್ಳು ಇರುವಾಗೆ ಅವ್ರಿಗೆ ಬಂದ್ಬಿಡ್ತದ. ಹಂಗೆ ನಾ ಡೈಲಿ ನನ್ನೊಂದು ಸಣ್ಣ ಸಣ್ಣ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಹೇಳ್ಕೊತ ಹೋಗ್ತೀನಿ ನೋಡ್ರಿ. ಎಷ್ಟೋ ಜನರ ಮಕ್ಕಳು I A S K A S ಕಟ್ತಿರ್ತಾರೆ, M B B S doctor ಆಗ್ತಿರ್ತಾರೆ. ನೀವೆಲ್ಲ ನಮ್ಗಿಂತ ಇನ್ನೂ ಮಕ್ಕಳನ್ನ ಚೆಂದಾಗಿ ಬೆಳೆಸಿರ್ತೀರಿ. ಆದರೂ ನೀವು ನನಗೆ ಕೇಳ್ತೀರಿ ಅಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ನೀವು ಕೇಳಿರಿ ಅಂದಮೇಲೆ ನಾನೇನು ಮಕ್ಕಳನ್ನ ಭಾರಿ ಬೆಳೆಸೀನಿ ಅಂತ ಏನಿಲ್ಲ. ಅದಕ್ಕೆ ನೀವು ಕೇಳಿರಿ ಅಂದಮೇಲೆ ಎಷ್ಟೋ ಮಂದಿಗೆ ಇದು ಟಿಪ್ಸ್ ಯೂಸ್ ಆಗಬಹುದು ಅನ್ಕೋತೀನಿ. ಅದಕ್ಕೆ ನೀವು ಎಲ್ಲ ಇದಕ್ಕಿಂತ ಹೊಸ ಹೊಸ ಟಿಪ್ಸ್ ಇದ್ರೆ ಶೇರ್ ಮಾಡಿರಿ, ನಿಮ್ಮ ಹೆಸರು ಹೇಳಿ, ಅದನ್ನು ಕೂಡ ನಾನು ಬೇರೆಯವ್ರ ಜೊತೆ ಶೇರ್ ಮಾಡ್ಕೋತೀನಿ, ಇನ್ನೊಬ್ಬರಿಗೆ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ಮತ್ತು ಹಂಗೆ ಡೈಲಿ ಡೈಲಿ ಒಂಚೂರು ನಾನು ಶೇರ್ ಮಾಡ್ಕೋತಾ ಇರ್ತೀನಿ ರೀ.
ಇವು ನೋಡ್ರಿ Kanchi sarees with running blouse ಅವ. ಮತ್ತು ರೇಟು, ವಾಟ್ಸಪ್ ನಂಬರು ಸ್ಕ್ರೀನ್ ಮೇಲೆ ಕಾಣಿಸ್ತದ. ನಿಮಗೆ ಲೈಕ್ ಅದು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೀರಿ, ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ರಿ. ಹಂಗೆ ಈ ಸಾರೀಸು ಎಷ್ಟು ಚಂದವ ಅಂತಂದ್ರೆ, ಈಗ ಭೋಗಿ ಬಂತು, ಸಂಕ್ರಮಣ ಮತ್ತು ಅದಕ್ಕೆ ಸಂಕ್ರಮಣ ಮತ್ತು ಭೋಗಿಗೆ ಹೇಳಿ ಮಾಡಿಸಿದಂಥ ಸಾರಿ ಎಷ್ಟು ಮಸ್ತ್ ಅವನ್ರಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿ ಅವ. ನಿಮಗೆ ಲೈಕ್ ಆಗಿದ್ದು ಅಂದ್ರೆ ವೇಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಕಳಿಸ್ತಿರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಚೂರ್ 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 ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.